ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷರ ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೊಪ್ಪಳ ಪಾಯಿಂಟ್ ಒಂದು ನಗರದ ಕಿನ್ನಾಳ ರಸ್ತೆಯಲ್ಲಿರುವ ನಮ್ಮ ಸದಾಚಾರ ಸದನ ಭವನದಲ್ಲಿ ರವಿವಾರದಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷರ ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆಗಾಗಿ ಚುನಾವಣೆ ಜರುಗಿತು. ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ಜಿಲ್ಲಾ ಕೇಂದ್ರಗಳಲ್ಲಿ ನಡೆದ ಚುನಾವಣೆಗೆ ಮಹಾಸಭಾ ಸದಸ್ಯತ್ವ ಪಡೆದ ಜಿಲ್ಲೆಯ ಒಂದು ಸಾವಿರದ ಆರುನೂರು ಮತದಾರರು ತಮ್ಮ ಮತದಾರರ ಹಕ್ಕನ್ನು ಚಲಾಯಿಸಿದರು. ಈ ಸಂದರ್ಭದಲ್ಲಿ ವಿಪ್ರ ಸಮಾಜದ ಮುಖಂಡರಾದ ಪ್ರಶಾಂತ್ ಕಿನ್ನಾಳ ಮಾತನಾಡಿ, ಸಮಾಜದ ಸಂಘಟನೆಗಾಗಿ ಮತದಾರರು ತಮ್ಮ ಮತವನ್ನು ಅತ್ಯಂತ ಉತ್ಸಾಹದಿಂದ ಚಲಾಯಿಸಲು ಕೊಪ್ಪಳ ಜಿಲ್ಲೆಯ ನಾನಾ ಭಾಗದಿಂದ ಆಗಮಿಸುತ್ತಿರುವುದು ಸಂತಸದಾಯಕವಾಗಿದೆ. ಸಮಾಜದ ಕುಂದು ಕೊರತೆಗಳನ್ನು, ಸಂಕಷ್ಟಗಳನ್ನು ಹಾಗೂ ಬಡಮಕ್ಕಳಿಗೆ ಶಿಕ್ಷಣ, ಉದ್ಯೋಗ ಸೇರಿದಂತೆ ಸರ್ವತೋಮುಖ ಅಭಿವೃದ್ಧಿ ಮಹಾಸಭಾ ಯೋಜನೆಗಳನ್ನು ರೂಪಿಸಿಕೊಳ್ಳುವುದರ ಜೊತೆಗೆ ಸರ್ಕಾರದ ಯೋಜನೆಗಳನ್ನು ಪಡೆದುಕೊಳ್ಳುವ ಉದ್ದೇಶವಾಗಿದೆ ಎಂದರು. ಗಂಗಾವತಿ ಶಂಕರ ಮಠದ ಧರ್ಮದರ್ಶಿ ನಾರಾಯಣ ವೈದ್ಯ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿ, ಚುನಾವಣೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ವಿಪ್ರ ಸಮಾಜದ ಬಗ್ಗೆ ಕಳಕಳಿ, ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವುದಕ್ಕೆ ಅರ್ಹತೆಯನ್ನು ಹೊಂದಿರುವ ರಾಜ್ಯಾಧ್ಯಕ್ಷ ಹಾಗೂ ಜಿಲ್ಲಾ ಪ್ರತಿನಿಧಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮತದಾನ ಮಾಡುವುದು ಮುಖ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನರಸಿಂಗ ರಾವ್ ಕುಲಕರ್ಣಿ, ಮುರಳೀಧರ, ಸತೀಶ್, ವಾಸುದೇವ ನವಲಿ, ನರಸಿಂಹ ಜೋಶಿ ಇತರರು ಉಪಸ್ಥಿತರಿದ್ದರು.
ಪ್ರಾರಂಭ ಆಗಿ ಸಾಯಂಕಾಲ ನಾಲ್ಕು ಗಂಟೆಗೆ ಮುಗೀತದೆ. ತದನಂತರ ಮತ ಎಣಿಕೆ ಪ್ರಾರಂಭವಾಗ್ತದೆ.
ಈ ಕಡೆ, ಈ ಕಡೆ, ಈ ಕಡೆ.
ಮತ ಎಣಿಕೆ ಎಲ್ಲ ಅದು ನೀಟಾಗಿ ಟೋಟಲ್ ಹೇಳು.
ಇಲ್ಲ, ಮತ್ತೆ ಹೌದಾ?
ಅಂದ್ರೆ ಗೊತ್ತಾಗ್ತದೆ ನಾಲ್ಕು ಮಂದಿಗೆ. ಮತ್ತೆ ಡಿ ಸಿ ಆಫೀಸ್ಗೆ ಹೋಗ್ತದೆ ಏನೋ, ಮತ್ತೆ ಅದು ಬರಬಾರ್ದು. ಒಂದು ಬಂದೆ.
ಬೆಳಗ್ಗೆ ನಾಲ್ಕು ಗಂಟೆ ಸ್ಟಾರ್ಟ್ ಮಾಡು. ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆವರೆಗೆ ಇಲ್ಲಿ ಮತದಾನ ಆಗ್ತದೆ. ಈ ಮತದಾನ ಏನು ಮತಗಟ್ಟೆ ಇದೆ, ಇಲ್ಲೇ ಕೌಂಟಿಂಗ್ ಆಗುತ್ತೆ, ಇಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ. ಇನ್ನು ಜಿಲ್ಲಾದ ಮಾತ್ರ. ಇನ್ನು ರಾಜ್ಯದ ಏನಾಗುತ್ತೆ ಅಂದ್ರೆ, ರಾಜ್ಯದ ಇಲ್ಲಿ ಎಷ್ಟು ಓಟು ಬಿದ್ದಾವ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಮಾಹಿತಿ ಕಳಿಸ್ತಾರೆ. ಎಲ್ಲ ರಾಜ್ಯ ಅಂದ್ರೆ ಒಂದು ಎಲ್ಲ ಜಿಲ್ಲೆಯಿಂದ ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಅನೌನ್ಸ್ ಮಾಡ್ತಾರೆ ರಾಜ್ಯಾಧ್ಯಕ್ಷರದು. ಜಿಲ್ಲಾ ಪ್ರತಿನಿಧಿ ಮಾತ್ರ ಆ ಜಿಲ್ಲೆಯಲ್ಲೇ ಅನೌನ್ಸ್ ಮಾಡ್ತಾರೆ.
ಬ್ರಾಹ್ಮಣ ಮಹಾಸಭೆಯಿಂದ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಸೋಲು ಗೆಲುವು ಎಂಬುದು ಇರ್ತದೆ, ಆದರೆ ಸಮಾಜದ ಅಭಿವೃದ್ಧಿ ಮಾತ್ರ ನಾವು ಮಾಡಬೇಕಾದಂಥ ನಮ್ಮದು ಪರಮ ಕರ್ತವ್ಯ ಅಂತಂತ ಅನ್ಕೋತೀನಿ ನಾನು. ಚುನಾವಣೆಯಲ್ಲಿ ಯಾರು ಗೆದ್ದರೂ ಸಹ ಅದು ಚುನಾವಣೆ ಮಾತ್ರ ನಿಮಿತ್ತ ಆಗಿರ್ಬೇಕು ಹೊರತಾಗಿ ಸಮಾಜದ ಅಭಿವೃದ್ಧಿಗೆ ಯಾವತ್ತೂ ಕಂಟಕ ಆಗಿರಬಾರ್ದು ಎಂಬುದು ನಮ್ಮ ಅಭಿಲಾಷೆ. ಎಲ್ಲವರೆಗೂ ಮತ್ತು ಎಲ್ಲರಿಗೂ ಮತದಾನ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಿದರೆ ಬಹಳ ಸಂತೋಷ ಆಗ್ತದೆ. ನಾವು ಗಂಗಾವತಿಯಿಂದ ಸಾಕಷ್ಟು ಜನ, ನೂರ ಅರವತ್ತರಿಂದ ನೂರ ಎಪ್ಪತ್ತು ಜನ ನಾವು ಗಂಗಾವತಿಯಿಂದ ಬಂದು ವೋಟ್ ಮಾಡ್ತಾ ಇದ್ದೀವಿ. ಬಳ್ಳಾರಿಯಿಂದ ಬರ್ತಾ ಇದ್ದಾರೆ. ಎಲ್ಲರೂ ವೋಟ್ ಮಾಡಿದರೆ ನಮಗೆ ಚೆನ್ನಾಗಿರ್ತದೆ. ಗೆದ್ದು ಬಂದಂಥವರು ಸಮಾಜದ ಏಳಿಗೆಗಾಗಿ ದುಡಿಬೇಕೆಂಬುದು ಅಭಿಲಾಷೆ ನಮ್ಮದು ಇರ್ತದೆ. ಎಲ್ಲರಿಗೂ ಮತ್ತೊಂದು ಸಾರಿ ಮತದಾನ ಮಾಡಿದವರಿಗೆಲ್ಲ ಅಭಿನಂದನೆಗಳು. ಧನ್ಯವಾದ.
ಪರವಾಗಿ ತಿಳಿಸುವುದೇನೆಂದರೆ, ಮುಂದೆ ನಮ್ಮ ಸಂಘಟನೆಯನ್ನು ಭದ್ರಗೊಳಿಸಬೇಕು. ರಾಜಕೀಯದಲ್ಲಿಯೂ ಕೂಡ ಹಾಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಮ್ಮ ಸಂಘಟನೆಯನ್ನು ಬಲಗೊಳಿಸಿ ನಮ್ಮ ವಿಪ್ರ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಿ ಅವರಿಗೆ ಆಗುವ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅವರಿಗೆ ಒಂದು ಒಂದು ಸ್ಪಂದನೆ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಅಭ್ಯರ್ಥಿಗಳಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಮಾಜವು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಉನ್ನತ ಹುದ್ದೆಯಲ್ಲಿ ಇರುವಂಥ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ತರಹದ ರಾಜಕೀಯ ಶಕ್ತಿಗಂತ ನಮ್ಮವರು ಎಲ್ಲರೂ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಲೆಂದು ಈ ಮೂಲಕ ತಮ್ಮಲ್ಲಿ ಕೇಳಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎರಡ್ ಸಾವಿರದ ಇಪ್ಪತ್ತೈದರ ಅಧ್ಯಕ್ಷೀಯ ಚುನಾವಣೆ, ಅದರ ಜೊತೆಗೆ ಜಿಲ್ಲಾ ಪ್ರತಿನಿಧಿ ಆಯ್ಕೆ ಕೂಡ ಇವತ್ತು ನಾವು ನೋಡ್ತಾ ಇದೀವಿ. ಎಲ್ಲರೂ ಬ್ರಾಹ್ಮಣರು ಇಲ್ಲಿವರೆಗೆ ಪೂಜೆ ಮಾಡ್ತಾರೆ, ಗಂಟಿ ಬಾರಿಸುವಂಥದ್ದು ಒಂದು ಕೆಲಸ ಆಗಿತ್ತು. ಅದರ ಜೊತೆಗೆ ಸಂಘಟಿತರಾಗ್ಲಿ ಅನ್ನುವಂಥ ಒಂದು ಉದ್ದೇಶದಿಂದ ಮಹಾಸಭಾ ಈ ಸಲ ಈ ನಿರ್ಧಾರವನ್ನು ತಗೊಳ್ತು. ಈ ಒಂದು ಉದ್ದೇಶ ಏನು ಅಂದ್ರೆ, ಎಲ್ಲ ಬ್ರಾಹ್ಮಣರು ಸಂಘಟಿತರಾಗ್ಲಿ, ಸಮಾಜ ಒಗ್ಗೂಡ್ಲಿ, ಎಲ್ಲ ಸಮಾಜ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದುವಂತಹ ಬ್ರಾಹ್ಮಣ ಸಮಾಜ ರಾಜಕೀಯವಾಗಿ ಕೂಡ ಬೆಳಕಿಗೆ ಬರಲಿ ಅನ್ನೋ ಉದ್ದೇಶದಿಂದ ಈ ಈ ಈ ಚುನಾವಣೆ ಇವತ್ತು ನೋಡ್ತಾ ಇದ್ರಲ್ಲ, ಇಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಇದು ಬ್ರಾಹ್ಮಣರದು ಬ್ರಾಹ್ಮಣರದೆಲ್ಲ ಅಂತಲ್ಲ, ಬಟ್ ಎಲೆಕ್ಷನ್ ಮಾತ್ರ ಬ್ರಾಹ್ಮಣರದೇ ಇದು. ಆದ್ರೆ ಬ್ರಾಹ್ಮಣರನ್ನ ಮನೆಯಿಂದ ಹೊರಗೆ ಕರ್ಕೊಂಬರುವಂತ ಒಂದು ಪ್ರಯತ್ನ ಅಷ್ಟೇ ಇದು. ಯಾಕಂದ್ರೆ ಮುಂದೆ ಸಂಘಟನೆಯಿಂದನೇ ದೇಶ ಭದ್ರ ಆಗ್ತದೆ. ದೇಶಕ್ಕೆ ಬ್ರಾಹ್ಮಣರ ಕೊಡುಗೆ ಅಪಾರ ಇದೆ. ಆ ಕೊಡುಗೆ ಅದು ಸಂಘಟನೆ ಮುಗಲ ಸಂಘಟನೆ ಮೂಲಕ ಕೂಡ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಚುನಾವಣೆ ಆಗ್ತಾ ಇದೆ ಇವತ್ತೆಲ್ಲ. ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಹನ್ನೊಂದು ನೂರ ಎಂಬತ್ತಕ್ಕೂ ಹೆಚ್ಚು ಓಟ್ಗಳಿದಾವೆ. ಅದರಲ್ಲಿ ಈಗ ಗಂಗಾವತಿ ಭಾಗದಿಂದ, ಕುಷ್ಟಗಿ ಭಾಗದಿಂದ, ತಾವರಗೆರೆ ಭಾಗದಿಂದ, ಹನುಮಸಾಗರ ಭಾಗದಿಂದ ಮತ್ತು ಕುಕನೂರು ಭಾಗದಿಂದ ಮತ್ತು ಹೊಸಹಳ್ಳಿ ಭಾಗದಿಂದ, ಕಾರಟಗಿ ಭಾಗದಿಂದ ಮತ್ತು ಸ್ಥಳೀಯವಾಗಿ ಕೊಪ್ಪಳದಿಂದ ಎಲ್ಲರೂ ಕೂಡ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ ಇವತ್ತು. ಇವತ್ತೇನು ಅಂತಂದ್ರೆ, ಮನೆ ಕೆಲಸ ಇತ್ತು, ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನೋಂಥ ಕತೆಗಳು ನಾವೆಲ್ಲ ಕೇಳ್ತಾ ಇದ್ವಿ. ಬಟ್ ಈಗ ಯಾರೂ ಇಲ್ಲ, ಎಲ್ಲರೂ ಕೂಡ ನಾವು ಓಟ್ ಹಾಕೋಣ, ನಮ್ದೊಂದು ಸಮಾಜಕ್ಕೊಂದು ಕೊಡುಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲರೂ ಈ ಬಿಸಿಲಲ್ಲೇ ಇಷ್ಟು ಉತ್ಸಾಹದಿಂದ ಬಂದು ಮತವನ್ನು ಹಾಕ್ತಾ ಇದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರಿ ಇದರಲ್ಲೆಲ್ಲ.
ಟೈಮಿಂಗ್.